ನಮಸ್ತೆ ಎಲ್ರಿಗೂ. ನಾನು ಉಷಾ, Veda Pyramid Meditation ಚಾನಲಿಂದ. ನಾವು ಎರಡು ಮೂರು ಕ್ಲಾಸ್ಗಳಲ್ಲಿ ಶ್ರೀಮನ್ ನಾರಾಯಣೀಯಂ ಬಗ್ಗೆ ತಿಳ್ಕೊತಾ, ಭಗವಂತನ ಆ ಸುಂದರವಾದ ವರ್ಣನೆಯನ್ನು ಆಲಿಸ್ತಾ ನಾವು ಮುಂದುವರಿತಾ ಇದ್ವಿ. ಈಗ ನೆಕ್ಸ್ಟು ಆ ಭಗವಂತನ ಲೀಲೆಯನ್ನು ತಿಳ್ಕೊತಾ, ನಾವು ಧ್ಯಾನಿಸ್ತಾ, ಅವನನ್ನು ಹೃದಯದಲ್ಲಿ ಸ್ಮರಿಸ್ತಾ, ನಾವು ಅವನ ಹೊಗಳಿಕೆಯನ್ನು, ಅವನನ್ನು ಹೊಗಳೋ ರೀತಿಯನ್ನು ಗಮನಿಸೋಣ. ಎಲ್ಲರೂ ಆರಾಮವಾಗಿ ನೆಮ್ಮದಿಯಾಗಿ ಮನಸ್ಸಿನ ಎಲ್ಲ ಯೋಚನೆಗಳನ್ನು ಹೊರಹಾಕಿ ಆ ಆನಂದ ಕಂದ ನಂದಗೋಪಾಲನನ್ನು ನಿಮ್ಮ ಹೃದಯ ಕಮಲದಲ್ಲಿ ಕಲ್ಪಿಸಿಕೊಳ್ಳಿ. ಅವನನ್ನೇ ನೋಡುತ್ತಾ ಶ್ರೀಮನ್ನಾರಾಯಣೀಯಂ ಎಂಬ ಈ ಕೃಷ್ಣ ಕರ್ಣಾಮೃತವನ್ನು ದಯಪಾಲಿಸಿದ ಶ್ರೀ ಗುರುವಿಗೆ ವಂದಿಸುತ್ತಾ, ನಮ್ಮೊಳಗಿನ ಸಕಲ ಪಾಪ ಕರ್ಮ ರೋಗ ರುಜಿನಗಳಿಂದ ಹೊರಬಂದು ಆಯುರ್ ಆರೋಗ್ಯ ನೆಮ್ಮದಿ ಸೌಖ್ಯವನ್ನು ಮುಕ್ತಿ ಮೋಕ್ಷವನ್ನು ಪರಮಪದವನ್ನು ಹೊಂದೋಣ. ಓಂ ನಮೋ ನಾರಾಯಣಾಯ. ಓಂ ಗಂ ಗಣಪತಯೇ ನಮಃ. ನಿನ್ನ ಉಪಾಸನೆಗೆ ಎಷ್ಟು ಅಗತ್ಯವೋ ಅಷ್ಟು ಮಾತ್ರ ದೇಹಾರೋಗ್ಯವನ್ನು ಕೊಡು. ಅನಂತರ ಸ್ಪಷ್ಟವಾಗಿ ಸಾಂಗವಾಗಿ ಅಷ್ಟಾಂಗ ಯೋಗವನ್ನು ಆಚರಿಸಿ ಒಡನೆಯೇ ನಿನ್ನ ತುಷ್ಟಿಯನ್ನು ಪಡೆಯುವೆನು. ಯೋಗ ಸಾಧನೆಗೆ ದೇಹ ಆರೋಗ್ಯದಿಂದ ಇರಬೇಕು. ಅದಕ್ಕೆ ಯೋಗ ಸಾಧನೆ ಅವಶ್ಯಕ. ಹಾಗಾಗಿ ಯೋಗವನ್ನು ಮಾಡುವಷ್ಟು ದೇಹ ಸಾಮರ್ಥ್ಯವನ್ನು ನನಗೆ ಕೊಡು ಭಗವಂತ. ಬ್ರಹ್ಮಚರ್ಯದಿಂದುಂಟಾದ ದೃಢತೆಯಿಂದ ನಿನ್ನ ಭಕ್ತರಾದ ನಾವು ಸುಖಾಸನ ಮತ್ತು ಪದ್ಮಾಸನಗಳನ್ನು ಮಾಡುತ್ತೇವೆ. ಹಲವಾರು ಯೋಗಾಸನಗಳಿಂದ ಸಿದ್ಧಿ ಪಡೆದು ಪಾವಿತ್ರ್ಯತೆಯನ್ನು ಪಡೆಯಲು ಯಮ ನಿಯಮಾದಿಗಳು ಬೇಕಾಗುವುದು. ಹೃದಯದ ಕಮಲದಲ್ಲಿ ಪ್ರಾಣವಾಯುವನ್ನು ನಿಯಮಗೊಳಿಸಿ ಇಂದ್ರಿಯಗಳನ್ನು ಜಯಿಸಿ ನಿನ್ನ ಧ್ಯಾನ ಮಾಡುತ್ತಿದ್ದೇವೆ. ಓಂ ನಮೋ ನಾರಾಯಣಾಯ. ಓಂ ನಮೋ ನಾರಾಯಣಾಯ.
ಓಂ ನಮೋ ನಾರಾಯಣಾಯ ಎಂಬ ಪ್ರಣವ ಮಂತ್ರವನ್ನು, ಸಾರಿ ಪ್ರಣವ ಮಂತ್ರ ಬಂದು ಓಂ ಆಗಿದೆ. ಶ್ರೀಮನ್ನಾರಾಯಣನ ಮಂತ್ರವನ್ನು ಉಚ್ಚರಿಸುತ್ತಾ ರೇಚಕ ಪೂರಕ ಕುಂಭಕಗಳಿಂದ ಪ್ರಾಣವಾಯುವನ್ನು ಸಂಯಮಗೊಳಿಸಿ ಇಂದ್ರಿಯಗಳನ್ನು ಹತೋಟಿಯಲ್ಲಿರಿಸಬೇಕು. ಇದು ಮನಃಶುದ್ಧಿಗೆ ಅವಶ್ಯಕ ಅಂತ ಗುರುಗಳು ಹೇಳ್ತಾ ಇದ್ದಾರೆ. ನಾವು ಪದೇ ಪದೇ ನಿನ್ನ ಅಸ್ಪಷ್ಟವಾದ ದಿವ್ಯ ವಿಗ್ರಹವನ್ನು ಪ್ರಯತ್ನದಿಂದ ಮನಸ್ಸು ಬುದ್ಧಿಗಳಿಂದ ಧರಿಸುತ್ತೇವೆ. ಭಕ್ತಿ ರಸವನ್ನು ತುಂಬಿಕೊಂಡು ನಿನ್ನ ಚರಣ ಪದ್ಮಗಳನ್ನು ಸ್ಮರಿಸುತ್ತೇವೆ. ಭಗವಂತ ದಯಪಾಲಿಸು. ಧ್ಯಾನ ಯೋಗದಲ್ಲಿ ನಿರತರಾಗಿ ನಿನ್ನ ಆಶ್ರಯವನ್ನು ಬಯಸುವ ನಿನ್ನ ಭಕ್ತರಾದ ನಾವು ಸ್ಪಷ್ಟವಾದ ಅವಯವ ಭೇದಗಳಿಂದ ಕೂಡಿದ ಸುಂದರವಾದ ನಿನ್ನ ರೂಪವನ್ನು ಶ್ರಮವಿಲ್ಲದೆ ಬಹುಕಾಲದ ಅಭ್ಯಾಸದಿಂದ ಮನಸ್ಸಿನಲ್ಲಿ ಸುಲಭವಾಗಿ ಕಲ್ಪಿಸಿಕೊಳ್ಳಬಲ್ಲೆವು, ಧ್ಯಾನಿಸಬಲ್ಲೆವು. ಭಗವಂತ ಪ್ರಭು, ನಿನ್ನ ಕಲಾತ್ಮಕ ಮೂರ್ತಿಯನ್ನು ಧ್ಯಾನಿಸುವವರಿಗೆ ವ್ಯಕ್ತಗೊಳ್ಳುವ ಮಾಧುರ್ಯದಿಂದ ಪರಮ ಪರವಶರಾದ ಅವರ ಹೃದಯದಲ್ಲಿ ಬ್ರಹ್ಮಾನಂದ ರೂಪ ಪ್ರಕಾಶಿಸುತ್ತದೆ. ಪ್ರಭೋ ವಿಶ್ವನಾಥ, ಯೋಗ ಸನ್ ಸಮಾಧಿಯಲ್ಲಿ ಬ್ರಹ್ಮಸ್ಥಿತಿಯನ್ನು ಪಡೆದಂತಹ ಅಥವಾ ಪಡೆದ ನಂತರ ನಾವು ಆ ಸ್ತರದಿಂದ ಕೆಳಗಿಳಿದು ಹೊಸದಾಗಿ ಸಾಧನೆಗಳನ್ನು ಪ್ರಾರಂಭಿಸುತ್ತೇವೆ. ಭಗವಂತ, ಧಾರಿಣಿ, ಧ್ಯಾನ, ಸಮಾಧ ಸಮಾಧಿಗಳ ಮೂಲಕ ತೋರ್ಪಡಿಸುವ ನಿನ್ನ ರೂಪ ಪರಬ್ರಹ್ಮಾನುಭವದಲ್ಲಿ ಆನಂದಮಗ್ನರಾಗಿ ಜೀವನ್ಮುಕ್ತ ಭಕ್ತರಾದವರ ಶಿರೋಮಣಿಗಳಾಗಿ ನಾವು ಶುಕ ನಾರದಾದಿಗಳಂತೆ ಸಂಚರಿಸುತ್ತೇವೆ. ಓ ಅಜನೆ, ಯೋಗ ಸಮಾಧಿಯಲ್ಲಿ ನಿನ್ನನ್ನು ಕಂಡು ಮೋಕ್ಷಪ್ರಿಯರು ಸದ್ಯೋ ಮುಕ್ತಿಯಲ್ಲಾಗಲಿ ಕ್ರಮ ಮುಕ್ತಿಯಲ್ಲಾಗಲಿ ಮೋಕ್ಷವನ್ನು ಬಯಸಲು ಯೋಗ ಸಾಧನೆಯ ಮೂಲಕ ಪ್ರಾಣವಾಯುವನ್ನು ನಿಗ್ರಹಿಸಿ ಷಟ್ಚಕ್ರಗಳ ಮೂಲಕ ಮೂಲಾಧಾರ, ಸ್ವಾಧಿಷ್ಠಾನ ಯಥೇಚ್ಛವಾದ ಬೆಳಕು ನೇರವಾಗಿ ಹರಿಯುತ್ತಿರುವುದನ್ನು ಗಮನಿಸಿ ಮೇಲ್ಮುಖವಾಗಿ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ಆಜ್ಞಾ, ಸಹಸ್ರಾರದ ಮೂಲಕ, ಸುಷುಮ್ನ ನಾಡಿಯ ಮೂಲಕ ನಿಧಾನವಾಗಿ ಮೇಲಕ್ಕೆ ಏರಿದಂತೆ ಗಮನಿಸಿ. ತದನಂತರ ಸದ್ಯೋ ಮುಕ್ತಿಯನ್ನು ಬಯಸುವ ಸಾಧಕ ತನ್ನ ದೇಹವನ್ನು ತ್ಯಜಿಸಿ ಪರಬ್ರಹ್ಮವಾದ ನಿನ್ನಲ್ಲಿ ಲೀನವಾಗುತ್ತಾನೆ. ಆದರೆ ಕ್ರಮ ಮುಕ್ತಿ ಬಯಸುವವನು ತನ್ನ ಇಂದ್ರಿಯಗಳೊಂದಿಗೆ ತಲೆಯನ್ನು ಭೇದಿಸಿಕೊಂಡು ಹೋಗುವನು. ಕ್ರಮ ಮುಕ್ತಿ ಅಂದರೆ ಬ್ರಹ್ಮಲೋಕ ಇತ್ಯಾದಿ ಲೋಕ ಬಯಸುವವರು. ಅಗ್ನಿ ದಿನ ಶುಕ್ಲ ಪಕ್ಷ ಉತ್ತರಾಯಣದ ದೇವತೆಗಳು ಕರೆದೊಯ್ಯುವ ದಾರಿಯಲ್ಲಿ ನಿನ್ನ ಭಕ್ತರ ವಿಪದವನ್ನು ಮುಟ್ಟಿ ನಂತರ ಆನಂದದಿಂದ ಧ್ರುವಪದಕ್ಕೆ ಹೋಗುತ್ತಾರೆ. ಅನಂತರ ನಿನ್ನ ಉಪಾಸಕ ಮಹರ್ಲೋಕವನ್ನು ಸುಖವಾಗಿ ತಲುಪಿ ಆ ನಂತರದಲ್ಲಿ ಶೇಷನ ಬಾಯಿಯಿಂದ ಹೊರಹೊಮ್ಮುವ ಬೆಂಕಿಯಲ್ಲಿ ಪರಿಶುದ್ಧರಾಗಿ ಅಥವಾ ಅದಕ್ಕೂ ಮೊದಲೇ ಬ್ರಹ್ಮಲೋಕ ಸತ್ಯಲೋಕವನ್ನು ಹೊಂದುವರು. ಈ ರೀತಿಯ ಅವಕಾಶವನ್ನು ಭಗವನ್ ಸಾನ್ನಿಧ್ಯವನ್ನು ಕೊಡುವ ಶ್ರೀಮನ್ನಾರಾಯಣನೇ ನನ್ನನ್ನು ಪೋಷಿಸು. ಅಲ್ಲಿಯೇ ಅಥವಾ ನಿನ್ನ ವಿಷ್ಣು ಲೋಕದಲ್ಲಿ ವಾಸಿಸುತ್ತಾ ಪ್ರಳಯವಾದಾಗ ಮುಕ್ತಿಯನ್ನು ಹೊಂದುತ್ತಾನೆ. ಅಥವಾ ತನ್ನ ಯೋಗ ಶಕ್ತಿಯಿಂದ ಪ್ರಳಯಕ್ಕೆ ಮುಂಚೆಯೇ ತಾನೇ ಜಗದಂಡವನ್ನು ಭೇದಿಸಿಕೊಂಡು ಮುಕ್ತನಾಗುತ್ತಾನೆ ಭಗವಂತ. ಆ ತರಹದ ಶಕ್ತಿ ನನ್ನಲ್ಲಿಯೂ ತುಂಬು. ಹೇ ವಿಭು, ಬ್ರಹ್ಮಾಂಡದಲ್ಲಿನ ಪೃಥ್ವಿ, ಜಲ, ಅಗ್ನಿ, ವಾಯು, ಮಹಾತತ್ವ, ಮಾಯೆ ಎಂಬ ಏಳು ಆವರಣಗಳಿವೆ. ಅದಕ್ಕೆ ತಕ್ಕಂತೆ ತನ್ನ ರೂಪವನ್ನು ಸ್ವೀಕರಿಸಿ ಆ ಭಕ್ತನು ಅವುಗಳಲ್ಲಿ ಪ್ರವೇಶಿಸಿ ಅತಿಶಯವಾದ ಸುಖವನ್ನು ಪಡೆದು ಆನಂದದಿಂದ ಬ್ರಹ್ಮಪದವನ್ನು ಪಡೆಯುತ್ತಾನೆ. ಹೇ ಜಗತ್ಪತಿ, ಈ ಪ್ರಕಾರವಾದ ಅಗ್ನಿ ಮೊದಲಾದ ದಾರಿಯಲ್ಲಿ ಪ್ರಯಾಣ ಮಾಡಿದ ಜೀವಕ್ಕೆ ಪುನರಾಗಮನವಿಲ್ಲ, ಪುನರ್ಜನ್ಮವಿಲ್ಲ. ಆದ್ದರಿಂದ ಸಚ್ಚಿದಾನ ಸಚ್ಚಿದಾನಂದ ರೂಪನಾದ ಸಚ್ಚಿದಾತ್ಮಕನಾದ ಅನಿಲೇಶನೇ, ನಾನು ಕೂಡ ನಿನ್ನ ಅತೀ ಶ್ರೇಷ್ಠ ಗುಣಗಳನ್ನು ಕೀರ್ತಿಸುತ್ತಿರುವೆ. ನನ್ನನ್ನು ರಕ್ಷಿಸು ಭಗವಂತ. ಭಗವಂತನೇ, ಹಿಂದಿನ ಮಹಾಪ್ರಳಯದಲ್ಲಿ ವ್ಯಕ್ತವಾದ ಸ್ಥೂಲ ಸೂಕ್ಷ್ಮಾದಿ ದೇಹಗಳು ಯಾವುದೂ ಇರಲಿಲ್ಲ. ಸತ್ವ, ರಜಸ್ಸು, ತಮೋಗುಣತ್ರಯ ಸಮನಾ ಸಮಾನತೆಯಿಂದ ಕೆಲಸ ನಿಂತು ಹೋಗಿದ್ದರಿಂದ ಮಾಯೆ ಕೂಡ ನಿನ್ನಲ್ಲಿ ಲಯವಾಗಿ ಬಿಟ್ಟಿದ್ದಳು. ಆಗ ಮೃತ್ಯು ಎಂಬುದು ಇರಲಿಲ್ಲ, ಅಮೃತವಾದ ಮೋಕ್ಷವೂ ಇರಲಿಲ್ಲ, ದಿನ ರಾತ್ರಿ ಇರಲಿಲ್ಲ. ಕೇವಲ ನೀನೊಬ್ಬನೇ ಸಚ್ಚಿದಾನಂದ ಸ್ವರೂಪದಲ್ಲಿ ಪ್ರಕಾಶಿಸುತ್ತಿದ್ದೆ ಭಗವಂತ. ಹೇ ವಿಭೋ, ಪ್ರಳಯ ಕಾಲದಲ್ಲಿ ಜೀವ ಸಮೂಹ ಕಾಲ, ಕಾರ್ಯಗುಣ, ವಿಶ್ವಕಾರ್ಯ ಇವೆಲ್ಲವೂ ನಿನ್ನ ಚಿತ್ ಲೀಲೆ ರಸವನ್ನು ಸವಿಯುವ ಸಲುವಾಗಿ ನಿನ್ನೊಳಗೆ ಮುಳುಗಿ ಹೋಗಿದ್ದವು. ಪ್ರಭುವೇ, ನಿನ್ನ ಶಕ್ತಿಯ ರೂಪದಲ್ಲಿದ್ದ ಅವುಗಳನ್ನು ವೇದಗಳು ಇರಲಿಲ್ಲ ಎಂದು ಹೇಳಲಾಗುವುದಿಲ್ಲ. ಅವು ಇರದೇ ಇದ್ದಿದ್ದರೆ, ನಿನ್ನೊಳಗೆ ಲೀನವಾಗಿಲ್ಲದಿದ್ದರೆ, ಪ್ರಳಯಾನಂತರದಲ್ಲಿ ಆಕಾಶ ಕುಸುಮದಂತೆ ಅವು ಮತ್ತೆ ಸೃಷ್ಟಿ ಕಾರ್ಯದಲ್ಲಿ ತೊಡಗಲು ಹೇಗೆ ತಾನೇ ಸಾಧ್ಯವಾಗಿತ್ತು ವಾಗುತ್ತಿತ್ತು ಭಗವಂತ? ಈ ರೀತಿಯಾಗಿ ಸೃಷ್ಟಿಕರ್ತನಾದ ಬ್ರಹ್ಮನ ಆಯಸ್ಸಾದ ಎರಡು ಪರಾರ್ಧಗಳು ಮುಗಿಯಲು ನಿನ್ನಲ್ಲಿ ಮತ್ತೆ ಸೃಷ್ಟಿ ನಿರ್ಮಾಣದ ಆಸೆಯುಂಟಾಯಿತು. ಆ ಸಮಯದಲ್ಲಿ ನಿನ್ನ ದೃಷ್ಟಿಯನ್ನು ಪಡೆದು ಮಾಯೆಯು ತಾನೇ ತ್ರಿಭುವನಗಳ ರೂಪಗಳನ್ನು ವಿವರ್ತಿಸಲು ಎದ್ದಳು. ಆಗ ಆ ಮಾಯೆಯಿಂದ ಈಶ್ವರನ ಕಾಲಶಕ್ತಿ ಜೀವಗಳ ಸುಕೃತ ದುಷ್ಕೃತ ರೂಪವಾದ ಎಲ್ಲ ಅದೃಷ್ಟಗಳು ಮತ್ತು ಸ್ವಭಾವಗಳು ಪ್ರಕಟಗೊಂಡು ಸತ್ಯ ರಜಸ್ ಸತ್ವ ರಜಸ್ಸು ತಮೋಗುಣಗಳು ವಿಕಾಸವಾಗಿ ಅವಳ ಸೃಷ್ಟಿ ಕಾರ್ಯದಲ್ಲಿ ಸಹಾಯಕವಾದವು. ಮಾಯೆ ನಿನ್ನೊಂದಿಗಿದ್ದರೂ ನಿನ್ನ ರೂಪ ಅವಳಿಂದ ಮೆಚ್ಚಿಸಲ್ಪಟ್ಟಿಲ್ಲ.
ಆದುದರಿಂದ ವೇದಾಂತ ನಿನ್ನನ್ನು ಸಾಕ್ಷಿ ಎಂದು ಹೊಗಳಿ ಹಾಡುತ್ತಿದೆ. ಜೀವವು ಕೂಡ ನಿನ್ನ ಹೊರತಾಗಿ ಬೇರೆಯಲ್ಲ. ನೀನೇ ಭೇದವನ್ನು ಆಶ್ರಯಿಸಿ ಪ್ರತಿಬಿಂಬ ರೂಪವಾಗಿ ಮಾಯೆಯಲ್ಲಿ ಪ್ರವೇಶಿಸಿರುವೆ. ಅನಂತರ ಕಾಲ, ಕರ್ಮ, ಸ್ವಭಾವಗಳ ಮೂಲಕ ನಿನ್ನಿಂದ ಪ್ರೇರಿತಗೊಂಡ ಮಾಯೆ ತಾನೇ ಬುದ್ಧಿ ತತ್ವವನ್ನು ಸೃಷ್ಟಿಸಿದಳು. ಇದರ ಮತ್ತೊಂದು ಹೆಸರು ಮಹತ್ ಎಂದಾಗಿದೆ. ಈ ರೀತಿಯಾಗಿ ಮಾಯೆಯಿಂದ ಸೃಷ್ಟಿಯಾದ ಮಹತ್ ತಾನೇ ತ್ರಿಗುಣಾತ್ಮಕವಾಗಿದ್ದರೂ ಸತ್ವ ಪ್ರಧಾನವಾಗಿದೆ. ಆದ್ದರಿಂದ ಜೀವಿಗಳಲ್ಲಿ ಜೀವಿಗಳಲ್ಲಿ ನಾನು ನಿರ್ವಿಕಲ್ಪ ಜೀವಿಗಳಲ್ಲಿ ಇದು ನಾನು ನಿರ್ವಿಕಲ್ಪ ಮನುಷ್ಯತ್ವಾದಿ ವಿಶೇಷಣಗಳಿಂದ ರಹಿತನಾಗಿದ್ದೇನೆ ಎನ್ನುವ ಜ್ಞಾನವನ್ನು ಉತ್ಪಾದಿಸುತ್ತದೆ. ಹೇ ವಿಷ್ಣುವೇ, ನಿನ್ನಿಂದ ಪ್ರೇರಣೆಯಾದ ಈ ಮಹತ್ ತ್ರಿಗುಣಗಳಿಂದ ತುಂಬಿದ್ದರೂ ಜೀವದಲ್ಲಿ ತಮಸ್ಸು ಬಹಳವಾಗಿರುವುದರಿಂದ ನಾನು ಸವಿಕಲ್ಪ ಎಂಬ ಜ್ಞಾನವನ್ನು ಉತ್ಪಾದಿಸಿ ಅಹಂ ತತ್ವವನ್ನು ಸೃಷ್ಟಿಸಿದೆ. ಮಹತ್ತತ್ವಗಳಿಂದ ತ್ರಿಗುಣಗಳು ಸಾತ್ವಿಕ, ರಾಜಸಿಕ, ತಾಮಸಿಕ ಈ ಮೂರು ರೂಪ ಧರಿಸಿತು. ಸಾತ್ವಿಕ ಅಹಂ ತತ್ವದಿಂದ ದಿಕ್ಕು, ವಾಯು, ಸೂರ್ಯ, ವರುಣ, ಅಶ್ವಿನಿ ಕುಮಾರರು, ಅಗ್ನಿ, ಇಂದ್ರ, ಅಚ್ಯುತ, ಪ್ರಜಾಪತಿ, ಚಂದ್ರ, ಬ್ರಹ್ಮ, ರುದ್ರ, ಕ್ಷೇತ್ರಜ್ಞ ಇತ್ಯಾದಿ ಇಂದ್ರಿಯ ದೇವತೆಗಳ ಸೃಷ್ಟಿಯಾಯಿತು. ಅನಂತ ಮಹಿಮಾ, ನಿನ್ನ ಬಲದಿಂದಲೇ ಸಾತ್ವಿಕ ಅಹಂ ತತ್ವದಿಂದಲೇ ಮನಸ್ಸು, ಬುದ್ಧಿ ಮತ್ತು ಅಹಂಕಾರದಿಂದೊಡಗೂಡಿದ ಚಿತ್ತವೆಂಬ ವೃತ್ತಿಯಿಂದ ಸಮನ್ವಿತವಾದ ಅಂತಃಕರಣ ಸೃಷ್ಟಿಯಾಯಿತು. ಓ ವಿಭುವೇ, ರಜೋಗುಣ ಪ್ರಧಾನವಾದ ತೇಜಸ್ ಅಹಂ ತತ್ವದಿಂದ ಐದು ಜ್ಞಾನೇಂದ್ರಿಯಗಳು, ಐದು ಕರ್ಮೇಂದ್ರಿಯಗಳು ಹುಟ್ಟಿದವು. ಹೇ ಮರುತ್ ಪುರುಷ ಪುರುಷ ಪುರಾಧಿಪತಿ ಮರುತ್ಪುರಾಧಿಪತಿ, ಮತ್ತೆ ನಿನ್ನ ಬಲದಿಂದ ತಾಮಸ ಅಹಂ ತತ್ವದಿಂದ ಆಕಾಶದ ತನ್ಮಾತ್ರ ಸ್ವರೂಪವಾದ ಶಬ್ದ ಪ್ರಕಟವಾಯಿತು. ಹೇ ವಿಭೋ, ಶಬ್ದದಿಂದ ಆಕಾಶ, ಆಕಾಶದಿಂದ ವಾಯು, ವಾಯುಗುಣವಾದ ಸ್ಪರ್ಶ, ಸ್ಪರ್ಶದಿಂದ ವಾಯು, ವಾಯುವಿನಿಂದ ತೇಜೋರೂಪ, ತೇಜೋರೂಪದಿಂದ ತೇಜ, ತೇಜದಿಂದ ಜಲರಸ, ರಸದಿಂದ ಜಲ, ಜಲದಿಂದ ಪೃಥ್ವಿ, ಪೃಥ್ವಿ ಗುಣದಿಂದ ಗಂಧ, ಈ ಗಂಧದಿಂದ ಪೃಥ್ವಿಯನ್ನು ನೀನೇ ಸೃಷ್ಟಿಸಿದೆ. ಹೇ ಮಾಧವ, ಭಗವಂತನ ಹಿಂದೆ ಹಿಂದಿನ ಸಮ್ಮೇಳನದಿಂದ ಮುಂದೆ ಮುಂದಿನದ್ದನ್ನು ಧರ್ಮದಿಂದ ಸಮನ್ವಯ ಮಾಡಿ ಈ ಭೂತ ಸಮೂಹಗಳನ್ನು ತಾಮಸ ಅಹಂ ತತ್ವದಿಂದ ನೀನೇ ಪ್ರಕಟಿಸಿದೆ. ಭೂತಗಣಗಳು, ಇಂದ್ರಿಯ ಗಣಗಳು, ಅದರ ದೇವತೆಗಳು ಸೃಷ್ಟಿಯಾದ ಮೇಲೂ ತಾವೇ ಬೇರೆಯಾಗಿ ಬ್ರಹ್ಮಾಂಡವನ್ನು ನಿರ್ಮಿಸುವಲ್ಲಿ ಅಸಮರ್ಥರಾದಾಗ ದೇವತೆಗಳು ನಿನ್ನನ್ನು ಸು ಸ್ತುತಿಸಲು ನೀನು ಆ ತತ್ವಗಳಲ್ಲಿ ಪ್ರವೇಶಿಸಿ ಅವುಗಳಲ್ಲಿ ಕ್ರಿಯಾಶಕ್ತಿ ನೀಡಿ ಬ್ರಹ್ಮಾಂಡವನ್ನು ರಚಿಸಲು ನೆರವಾದೆ. ಅಚೇತನವಾದ ಅಂಡ ಪೂರ್ವರಚಿತವಾದ ಜಲಾವರಣದಲ್ಲಿ ಸಹಸ್ರ ವರ್ಷ ಇರಲು ನೀನು ಅದನ್ನು ಒಡೆದು ವಿರಾಟ್ ಎಂಬ ಹದಿನಾಲ್ಕು ಲೋಕ, ಅತಳ, ವಿತಳ, ಸುತಳ, ತಳಾತಳ, ಮಹಾತಳ, ರಸಾತಳ, ಪಾತಾಳ, ಭೂಲೋಕ, ಭುವಲೋಕ, ಸುವರ್ಲೋಕ, ಮಹರ್ಲೋಕ, ಜನಲೋಕ, ತಪೋಲೋಕ, ಸತ್ಯಲೋಕಗಳನ್ನು ಸೃಷ್ಟಿಸಿದೆ. ಅನಂತರ ಸಾವಿರಾರು ತಲೆ, ಕೈಗಳು, ಕಾಲ್ಗಳು ಮೊದಲಾದ ಅವಯವಗಳಿಂದ ಕೂಡಿದ ಅಖಿಲ ಚರಾಚರ ಜೀವಸ್ವರೂಪನಾಗಿ ಪ್ರಕಾಶಿಸುತ್ತಿರುವ ಮರುತ್ಪುರಾಧೀಶ, ಅಂತಹ ನೀನು ನನ್ನನ್ನು ಸರ್ವ ರೋಗಗಳಿಂದಲೂ ಸರ್ವ ಕಷ್ಟಗಳಿಂದಲೂ ಸರ್ವ ವ್ಯಾಧಿ, ಆರ್ಥಿಕ ನೋವು ಪರಿಸ್ಥಿತಿಗಳಿಂದಲೂ ನನ್ನನ್ನು ಕಾಪಾಡು ಎಂದು ಶ್ರೀಮನ್ನಾರಾಯಣನಲ್ಲಿ ನೀವು ಹೃದಯಪೂರ್ವಕವಾಗಿ ಪ್ರಾರ್ಥಿಸುತ್ತಾ ಭಗವಂತನಲ್ಲಿ ನಿಮ್ಮ ಏಳಿಗೆ ಯಶಸ್ಸನ್ನು ಯಾಚಿಸುತ್ತಾ ಆ ಜಗತ್ಪ್ರಭುವಿಗೆ, ಆ ವಿರಾಟ್ ರೂಪನಿಗೆ ನಮಸ್ಕರಿಸುತ್ತಾ ನಿಧಾನವಾಗಿ ನೀವು ಕೈಕಾಲುಗಳನ್ನು ಸಡಿಲಿಸಿ ನಿಮಗೆ ಯಾವಾಗ ಇಷ್ಟ ಆಗುತ್ತೋ ಆಗ ನಿಧಾನವಾಗಿ ಧ್ಯಾನದಿಂದ ಹೊರಬನ್ನಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.